ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಂತೂ ಇಂತೂ ರಂಗು ತಂದೆ ಬಿಟ್ಟರು ಬಾಬಾ ಯೋಗಿ ಆದಿತ್ಯನಾಥ್ ದಿಲ್ಲಿಯ ಚುನಾವಣೆಗೆ. ನಿನ್ನೆ ಒಂದೇ ದಿನ ಮೂರು ರ್ಯಾಲಿ ಮಾಡಿದ್ದಾರೆ. ಒಂದು ಕರೋಲ್ ಬಾಗ್ನಲ್ಲಿ, ಇನ್ನೊಂದು ಕೆರೋಡಿಯಲ್ಲಿ, ಮತ್ತೊಂದು ಅದರ ಪಕ್ಕದಲ್ಲಿ ಮೂರು ರ್ಯಾಲಿ. ಸಂಜೆ ನಾಲ್ಕು ಗಂಟೆಯ ರ್ಯಾಲಿಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜನ ಬಂದು ಸೇರಿದ್ದಾರೆ. ವಿಶೇಷವಾಗಿ ಅಂದರೆ ಅತಿ ಹೆಚ್ಚು ಮಹಿಳಾ ಪ್ರೇಕ್ಷಕರು ಅಲ್ಲಿ ನೆರೆದದ್ದು, ಮಹಿಳಾ ಮತದಾರರು. ಬಹಳ ಅಚ್ಚರಿ ಆಗೋದೇನೆಂದರೆ ದಿಲ್ಲಿಯ ಚುನಾವಣೆಯ ಮೇಲೆ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಬೀರ್ತಾ ಇರುವಂಥ ಪ್ರಭಾವ ಯಾರೂ ಇದನ್ನು ನಿರೀಕ್ಷೆ ಮಾಡಲ್ಲ. ಈಗ ಒಬ್ಬ ಮುಖ್ಯಮಂತ್ರಿ ಈ ಮಟ್ಟಿಗೆ ರಾಷ್ಟ್ರವ್ಯಾಪಿ ಜನಮನ್ನಣೆಯನ್ನು ಗಳಿಸ್ತಾರೆ, ಆತನನ್ನು ನೋಡಲಿಕ್ಕೆ ಈ ರೀತಿ ಪ್ರವಾಹದೋಪಾದಿಯಲ್ಲಿ ಜನ ಬರ್ತಾರೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಅಂಥದ್ದೊಂದು ಮ್ಯಾಜಿಕ್ಕನ್ನು ಯೋಗಿ ಆದಿತ್ಯನಾಥ್ ದೇಶದಾದ್ಯಂತ ಮಾಡ್ತಾ ಇದ್ದಾರೆ. ನನಗೆ ಮಜಾ ಅನಿಸಿದ್ದೇನೆಂದರೆ, ಒಂದು ಕುಂಭಮೇಳಕ್ಕೆ ಈಗ ನಡೀತಾ ಇರುವಂಥ ಮಹಾಕುಂಭ ಪ್ರಯಾಗರಾಜ್ನಲ್ಲಿ, ಆ ಒಂದು ಕುಂಭಮೇಳಕ್ಕೆ ಬರುವಂಥ ಜನರ ಸಂಖ್ಯೆ ನಲವತ್ತು ಕೋಟಿ ಜನ, ಫಾರ್ಟಿ ಕ್ರೋರ್ಸ್. ದಿಲ್ಲಿಯ ಪಾಪ್ಯುಲೇಷನ್ ಎಷ್ಟು ರೀ? ಎರಡೂವರೆ ಕೋಟಿ. ಇಡೀ ದಿಲ್ಲಿಯ ಅರೆಶಾಸಿತ ರಾಜ್ಯದ ಒಟ್ಟು ಜನಸಂಖ್ಯೆ ಎರಡೂವರೆ ಕೋಟಿ. ಆ ಎರಡೂವರೆ ಕೋಟಿಯ ಪುಟಗೋಸಿ ರಾಜ್ಯಕ್ಕೆ ಯೋಗಿ ಆದಿತ್ಯನಾಥ್ ಅಂತ ಈ ದೇಶದ ಅತಿ ದೊಡ್ಡ ರಾಜ್ಯದ ಮುಖ್ಯಮಂತ್ರಿ ಬಂದು ಚುನಾವಣಾ ಪ್ರಚಾರ ಮಾಡಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸಿ ಅಂತ ಹೇಳ್ತಾರೆ. ಅರವಿಂದ್ ಕೇಜ್ರಿವಾಲ್ ಅವ್ರದ್ದು ಒಂದೊಂದೇ ಒಂದೊಂದೇ ಕರಾಳ ಕಥೆಗಳನ್ನು ಬಿಚ್ಚಿಡ್ತಾರೆ. ಮೊಟ್ಟ ಮೊದಲನೇದಾಗಿ ಅವರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ನಾನು ನಿನ್ನೆ ಇಲ್ಲ ಮೊನ್ನೆ ನನ್ನ ಉತ್ತರ ಪ್ರದೇಶದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಮಹಾಕುಂಭದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದೆ, ಐವತ್ನಾಲ್ಕು ಜನ ಮಂತ್ರಿಗಳನ್ನ ಕರ್ಕೊಂಡು. ನೀನು ಅರವಿಂದ್ ಕೇಜ್ರಿವಾಲ್, ನೀನು ನಿನ್ನ ದಿಲ್ಲಿಯ ರಾಜ್ಯದೊಳಗಡೆ ಇರುವಂಥ ಯಮುನಾ ನದಿ ಒಳಗಡೆ ಇಳೀಲಿಕ್ಕೆ ನೀನು ತಯಾರಿದೀಯಾ? ಯಾಕೆ ಪ್ರಶ್ನೆಯನ್ನು ಕೇಳಿದರು? ಯಾಕೆಂದರೆ ಯಾವ ಅರವಿಂದ್ ಕೇಜ್ರಿವಾಲ್ ಕಳೆದ ಹನ್ನೊಂದೂವರೆ ವರ್ಷದಿಂದ ನಿರಂತರವಾಗಿ ಯಮುನಾ ನದಿಯನ್ನು ಸ್ವಚ್ಛ ಮಾಡ್ತೀನಿ ಅಂತ ಕತೆಗಳನ್ನ ಹೇಳ್ತಾ, ಛಟ್ ಪೂಜಾ ಬರುವ ಸಂದರ್ಭದಲ್ಲಿ ಕೋರ್ಟಿಂದ ಸ್ಟೇ ಆರ್ಡರ್ ಬರುವ ಮಟ್ಟಿಗೆ ತಂದಿಟ್ಬಿಡ್ತಾರೆ. ಅಷ್ಟು ಮಲಿನಗೊಂಡಿರ್ತದೆ, ನೀರೊಳಗೆ ಕಾಲಿಡ್ಲಿಕ್ಕೆ ಆಗಲಾರದಂಥ ವಿಷಮ ಸ್ಥಿತಿ ಇರ್ತದೆ. ಮಾತು ಕೇಳಿದ್ರೆ ನಾನು ಯಮುನಾ ನದಿಯನ್ನು ಹಾಗೆ ಶುಭ್ರ ಮಾಡಿಬಿಡ್ತೀನಿ, ಹೀಗೆ ಮಾಡ್ತೀನಿ ಅಂತ ಪ್ರತಿ ಬಾರಿ ಕತೆ ಹೇಳ್ತಾರೆ. ಯೋಗಿ ಆದಿತ್ಯನಾಥ್ ಒಂದೇ ಒಂದು ದಿವಸ ನಾನು ಈ ರೀತಿ ಮಾಡ್ತೀನಿ ಆ ರೀತಿ ಮಾಡ್ತೀನಿ ಅಂತ ಅಲಹಾಬಾದ್ನಲ್ಲಿ, ಪ್ರಯಾಗರಾಜ್ನಲ್ಲಿ ಯಾವತ್ತೂ ಹೇಳಲಿಲ್ಲ. ಆತ ತನ್ನ ನದಿಯ ಒಳಗಡೆ ಅದು ಇಳಿದು ಅಲ್ಲಿಯ ನೀರನ್ನು ಬೊಗಸೆಯಲ್ಲಿ ತೆಗೆದುಕೊಂಡು ಆಚಮನ ಮಾಡುವ ಮೂಲಕ ತನ್ನ ಕ್ಷೇತ್ರದಲ್ಲಿರುವಂಥ ನದಿಯ ಶುಭ್ರತೆಯನ್ನು ಜನರಿಗೆ ತೋರಿಸ್ಕೊಡ್ತಾರೆ. ಅಷ್ಟೇ ಅಲ್ಲ, ಜಗತ್ತಿನ ಯಾರೇ ಬಂದರೂ ಇದು ಪಾಟೇಬಲ್ ವಾಟರ್ ಅಂತ ಗೊತ್ತಾಗಲಿ ಅನ್ನುವ ಒಂದು ರೀತಿಯಲ್ಲಿ ಅದನ್ನು ಬಿಂಬಿಸ್ತಾರೆ.
ನನಗೆ ನೆನಪಾಗಿದ್ದೇನು ಗೊತ್ತಾ, ನಿನ್ನೆ ಅವರು ರ್ಯಾಲಿ ಮಾಡಿದಾಗ ನನಗೆ ನೆನಪಾಗಿದ್ದು ಮಹಾರಾಷ್ಟ್ರದಲ್ಲಿ ಪ್ರವಾಹದ ರೀತಿಯಲ್ಲಿ ಯೋಗಿ ಆದಿತ್ಯನಾಥ್ ಹೋದಾಗ ಯಾವ ರೀತಿ ಜನ ಸೇರ್ತಿದ್ರಲ್ಲ, ಅದೇ ರೀತಿ ತದ್ರೂಪ ಜನ ಸೇರಿದ್ದು. ದಿಲ್ಲಿಯಲ್ಲಿ ಭಾಳ ದೊಡ್ಡ ಸಮಸ್ಯೆ ಏನಂದರೆ ಜನರು ಸೇರಿಸೋದು. ಅಲ್ಲಿ ಎರಡು ವರ್ಗದ ಜನ ಇದ್ದಾರೆ. ಒಂದು ಬಾಬುಗಳು ಅಂತಾರೆ. ಬಾಬುಗಳು ಅಂದರೆ ಎಲ್ಲ ಹೈ ಲೆವೆಲ್ ಇರೋರು, ಟೆನ್ ಜನಪತ್ ರೋಡು, ಅಕ್ಬರ್ ರೋಡು, ಈ ರೀತಿ ಶ್ರೀಮಂತ ಜನರ ಓಡಾಟ ಜಾಸ್ತಿ ಇರುವಂಥ ಒಂದು ಕ್ಲಾಸು. ಇನ್ನೊಂದು ಕ್ಲಾಸು ಜುಗ್ಗಿ ಝೋಪಡಿ. ಈ ಜುಗ್ಗಿ ಝೋಪಡಿ ಸಮಸ್ಯೆ ಏನು ಅಂತಂದರೆ, ಇವರು ಒಂದೋ ಅಕ್ರಮ ನಿವಾಸಿಗಳಾಗಿರ್ತಾರೆ, ಇವ್ರಿಗೆ ಯಾವುದೇ ರೀತಿಯ ಐಡೆಂಟಿಟಿ ಇರೋದಿಲ್ಲ, ಮನೆಗಳಿಲ್ಲ, ದುಸ್ತರ ಸ್ಥಿತಿಯಲ್ಲಿ ಬದುಕನ್ನು ನಡೆಸ್ತಾ ಇರ್ತಾರೆ. ಚುನಾವಣೆಯ ಬಗ್ಗೆ ಯಾವುದೇ ಸರಿಯಾದಂಥ ಮಾಹಿತಿ ಇರೋದಿಲ್ಲ, ಅದ್ರ ಬಗ್ಗೆ ಅವ್ರ ಕೈ ಕಳಕಳಿನೂ ಇಲ್ಲ. ಮಧ್ಯಮ ವರ್ಗೀಯರು, ದಿಲ್ಲಿಯ ಮಧ್ಯಮ ವರ್ಗೀಯರ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂದರೆ ಬದುಕನ್ನು ನಡೆಸುವುದೇ ಕಷ್ಟ. ಇಡೀ ಜೀವನ ಅವರು ಮೆಟ್ರೋದಲ್ಲಿ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಅಲೆದಾಡುವಲ್ಲೇ ಸಮಸ್ಯೆ, ಸಮಯ ಹೊರಟೋಗುತ್ತೆ. ಇದ್ರ ಮಧ್ಯೆ ಜನ ಸೇರಿ ನೀವು ದೊಡ್ಡ ರ್ಯಾಲಿಯನ್ನು ಮಾಡೋದು ಹೇಗೆ? ಆಯಾ ಅದು ಕರೋಲ್ ಬಾಗದಂಥ ಪ್ರದೇಶದಲ್ಲಿ ಒಂದು ರ್ಯಾಲಿ ಅಂದರೆ ಸುಮ್ಮನೆ ಆಲೋಚನೆ ಮಾಡಿ ನೋಡಿ ಎಷ್ಟು ಕಷ್ಟ ಇದೆ ಅಂತ. ಅಂಥದ್ರಲ್ಲಿ ಇಷ್ಟು ಜನ ಸೇರಿದ್ರಲ್ಲ. ಒಟ್ಟು ಅವರು ನಿನ್ನೆ ಮಾಡಿದ್ದು ಮೂರು ರ್ಯಾಲಿ. ಅವ್ರ ಡೇಟ್ಗಳನ್ನು ನೋಡು, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಂತ ತೆಗೆದೆ ನಾನು ಯಾವ ರೀತಿ ಬರ್ತಾ ಇದ್ದಾರೆ ಅಂತ. ಇಪ್ಪತ್ತೇಳನೇ ತಾರೀಕು ಮೂರು ರ್ಯಾಲಿ ಇದ್ದಾವೆ ಯೋಗಿ ಆದಿತ್ಯನಾಥ್. ಯೋಗಿ ಆದಿತ್ಯನಾಥ್ ಬೆಳಗ್ಗೆ ಎದ್ರೆ ಮಹಾಕುಂಭದಲ್ಲಿರ್ತಾರೆ, ಮಧ್ಯಾಹ್ನ ಹೊತ್ತಲ್ಲಿ ಈ ರೀತಿಯ ಕಾರ್ಯಕ್ರಮಗಳಿಗೆ ಬರ್ತಾರೆ, ಸಂಜೆ ಮತ್ತೆ ವಾಪಸ್ ಲಕ್ನೋಗೆ ಹೊರಟೋಗ್ತಾರೆ. ಯಾವ ರೀತಿ ಪಾದರಸದ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಅಹರ್ನಿಶಿ ದುಡಿತಾ ಇರುವಂಥ ಮನುಷ್ಯ ಬಾಬಾ ಯೋಗಿ ಆದಿತ್ಯನಾಥ್. ಅದಾದ್ಮೇಲೆ ಇಪ್ಪತ್ತೆಂಟನೇ ತಾರೀಕು ದಿಲ್ಲಿಯಲ್ಲಿ ನಾಲ್ಕು ರ್ಯಾಲಿ ಇದ್ದಾವೆ, ಮೂವತ್ತನೇ ತಾರೀಕು ನಾಲ್ಕು ರ್ಯಾಲಿ ಇದ್ದಾವೆ, ಒಂದನೇ ತಾರೀಕು ಮೂರು ರ್ಯಾಲಿ ಇದ್ದಾವೆ. ಇಷ್ಟು ರ್ಯಾಲಿಗಳನ್ನ ಯಾಕೆ ಅಲ್ಲಿ ಯೋಗಿ ಆದಿತ್ಯನಾಥ್ನ ಮೇನ್ ಟಾರ್ಗೆಟ್ ಮಾಡಿ ಯಾಕೆ ಕರೆಸ್ತಾ ಇದ್ದಾರೆ ಅಂತ ಭಾಳ ಇಂಟ್ರೆಸ್ಟಿಂಗ್ ಇದೆ ಅದು. ನೋಡಿ, ದಿಲ್ಲಿಯಲ್ಲಿ ಒಟ್ಟು ಮುಸಲ್ಮಾನರ ಮತದಾನದ ಸಂಖ್ಯೆ, ಮುಸಲ್ಮಾನರು ಇರುವಂಥ ಸಂಖ್ಯೆ ಎಷ್ಟಿದೆಯಪ್ಪ ಅಂದರೆ ಹನ್ನೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್. ನೀವು ಅದು ಹದಿಮೂರು ಪರ್ಸೆಂಟ್ ಅಂದ್ಕೊಳ್ಳಿ. ಈ ಹದಿಮೂರು ಪರ್ಸೆಂಟ್ ಓಟ್ಗಳು ಎಷ್ಟು ಕ್ಷೇತ್ರದ ಮೇಲೆ ಪರಿಣಾಮ ಬೀರ್ತವೆ? ಒಟ್ಟು ಕ್ಷೇತ್ರಗಳು ಎಪ್ಪತ್ತು ಲೋ ಕಾನ್ಸ್ಟಿಟ್ಯೂಯೆನ್ಸಿ ಇದಾವಲ್ಲಿ. ಎಪ್ಪತ್ತರಲ್ಲಿ ಹತ್ತರಿಂದ ಹನ್ನೆರಡು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಈ ಮುಸಲ್ಮಾನರ ಮತಗಳು ನಿರ್ಣಾಯಕವಾಗಿದ್ದಾವೆ. ಹನ್ನೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಇರುವಂಥ ಜನ ಹತ್ತರಿಂದ ಹನ್ನೆರಡು ಕಾನ್ಸ್ಟಿಟ್ಯೂಯೆನ್ಸಿ. ಅದೇ ಪೂರ್ವಾಂಚಲಿಗಳಿದಾರಲ್ಲ, ಪೂರ್ವಾಂಚಲಿಗಳಂದ್ರೆ ಯಾರು? ಈ ಉತ್ತರ ಪ್ರದೇಶದವರು, ಆಮೇಲೆ ಬಿಹಾರಿಗಳು, ಈ ರೀತಿ ವಲಸೆ ಬಂದಂಥ ಜನ ತುಂಬಿ ತುಳುಕ್ತಾ ಇದ್ದಾರೆ ಡೆಲ್ಲಿಯಲ್ಲಿ. ಅವರ ಶೇಕಡವಾರು ಲೆಕ್ಕ ಹಾಕಿದರೆ ಮೂವತ್ತು ಪರ್ಸೆಂಟ್ ಜನ ಇದ್ದಾರೆ ಅವರು, ಒನ್ ಥರ್ಡ್ನಷ್ಟು, ಹತ್ತತ್ರ ಒನ್ ಥರ್ಡ್ ಮತಗಳು ಈ ಪೂರ್ವಾಂಚಲಿಗಳು. ಈ ಪೂರ್ವಾಂಚಲಿಗಳು ನಕಲಿಗಳು, ಇವರು ದಗಾಖೋರರು ಅಂತ ಅರವಿಂದ್ ಕೇಜ್ರಿವಾಲ್ ಮೊನ್ನೆ ಹೇಳ್ಬಿಡ್ತಾರೆ. ಯಾವಾಗ ಈ ರೀತಿ ಪೂರ್ವಾಂಚಲಿಗಳ ಬಗ್ಗೆ ಹೇಳ್ತಾರೋ ಇವ್ರ ಮೇಲೆ ಘೇರಾವ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹೋದಲ್ಲ ಪೂರ್ವಾಂಚಲಿಗಳು. ಯಾಕೆಂದ್ರೆ ಸ್ವಾಭಿಮಾನದ ಪ್ರಶ್ನೆ. ನೀವು ಇದ್ದಕ್ಕಿದ್ದಾಗೆ ಔಟ್ರೇಟ್ ಆಗಿ ಅವ್ರನ್ನೆಲ್ಲ ಕಳ್ಳರು ಅಂದ್ಬಿಟ್ರೆ, ಠಗ್ ಲೋಘ ಅಂದ್ಬಿಟ್ರೆ, ಠಗ್ ಅಂತಾರಲ್ಲಿ, ಕಳ್ಳ ಅನ್ಲಿಕ್ಕೆ ಚೋರ್ ಅನ್ನಲ್ಲ, ಠಗ್ ಅಂತ ಹೇಳೋದು ದಿಲ್ಲಿನಲ್ಲಿ. ನೀರು ಅನ್ಲಿಕ್ಕೆ ಪಾನಿ ಅನ್ನಲ್ಲ, ಜಲ್ ಅಂತ ಹೇಳ್ತಾರಲ್ಲಿ. ಅಂದ್ರೆ ಆಯಾ ಪ್ರದೇಶದಲ್ಲಿ ಭಾಷೆ ಬದಲಾಗ್ತದೆ. ಸಬ್ ಠಗ್ ಲೋಘ ಅಂತ ಹೇಳ್ಬಿಟ್ರೆ ಅಷ್ಟು ಬಂದು ಪಾಪ ದುಡ್ಕೊಂಡು ಜೀವನ ಮಾಡುವ ಜನ, ಅವರ ವಿರುದ್ಧ ಯಾವ ರೀತಿ ಕತ್ತಿ ಮಸಿತಾ ಇದ್ರು ಅರವಿಂದ್ ಕೇಜ್ರಿವಾಲ್ ಅಂದರೆ, ಕೋವಿಡ್ ಸಂದರ್ಭದಲ್ಲಿ ಎಲ್ಲ ಡಿ ಟಿ ಸಿ ಬಸ್ಗಳನ್ನು ಇವರು ತುಂಬಿಕೊಂಡೋಗಿ ದಿಲ್ಲಿಯ ಬಾರ್ಡರ್ನಲ್ಲಿ ಹೋಗಿ ಇಳಿಸ್ಬಿಡ್ತಾರೆ. ಸಾವಿರಾರು ಲಕ್ಷಾಂತರ ಜನ ಕೇಳಿದರೆ ಯೋಗಿ ಆದಿತ್ಯನಾಥ್ ಅವ್ರು ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅಂತ ಉತ್ತರ ಪ್ರದೇಶ ಬಾರ್ಡರ್ಲ್ಲಿ ಇಳಿಸ್ಬಿಡ್ತಾರೆ. ಆ ಕಡೆ ಆಹಾರ ಇಲ್ಲ, ಎಲ್ಲಿ ಹೋಟೆಲ್ಗಳಿಲ್ಲ, ರಸ್ತೆ ಮೇಲೆ ಜನ ಓಡಾಡೋದಿಲ್ಲ, ವಾಹನಗಳು ಎಲ್ಲಿಯೂ ಚಲಿಸಲಾರದಂಥ ದು ದುಸ್ತರ ಸ್ಥಿತಿ. ಕೋವಿಡ್ ಸಂದರ್ಭ ಎಲ್ಲ ಕಡೆ ಲಾಕ್ಡೌನು. ಅವಾಗ ಅರವಿಂದ್ ಕೇಜ್ರಿವಾಲ್ ಎಲ್ಲರನ್ನೂ ಅಲ್ಲಿಂದ ಒಕ್ಕಲೆಬ್ಬಿಸ್ಬಿಡ್ತಾರೆ. ಅಷ್ಟೇ ಅಲ್ಲ, ದಿಲ್ಲಿಯಲ್ಲಿ ಯಾರ್ಯಾರು ಮನೆ ಓನರ್ಗಳಿದ್ದಾರೆ ಅವ್ರಿಗೊಂದು ನೋಟಿಸ್ ಇಶ್ಯೂ ಮಾಡ್ತಾರೆ. ಏನಂತ, ನಿಮ್ಮ ಮನೆಯಲ್ಲಿ ಯಾರ್ಯಾರು ಉತ್ತರಾಂಚಲಿಗಳಿದ್ದಾರೆ ಅವ್ರನ್ನೆಲ್ಲ ಖಾಲಿ ಮಾಡಿಸಿ, ಈಗ ನಮ್ಗೆ ಅವ್ರು ನೋಡ್ಕೊಳ್ಳಿಕ್ಕಾಗೋದಿಲ್ಲ, ಆರೋಗ್ಯದ ಸಮಸ್ಯೆಯಲ್ಲಿ ಸಮಸ್ಯೆ ಇದೆ ಅಂತ, ಹೆಲ್ತ್ ಎಮರ್ಜೆನ್ಸಿ ಇದೆ ಅಂತ ಅವರೆಲ್ಲ ಮನೆ ಖಾಲಿ ಮಾಡಿಸ್ತಾರೆ. ಅವರು ಕೂಲಿಕಾರರು, ಕಾರ್ಮಿಕರು, ಬೇರೆ ಬೇರೆ ವರ್ಗದ ಜನ ಬಂದಿರ್ತಾರೆ. ಆ ಸಿಟ್ಟು ಇವತ್ತಿಗೂ ಪೂರ್ವಾಂಚಲಿಗಳಿಗೆ ತುಂಬ ಇದೆ ಅರವಿಂದ್ ಕೇಜ್ರಿವಾಲ್ ಮೇಲೆ. ಈ ಅರವಿಂದ್ ಕೇಜ್ರಿವಾಲ್ ಈ ರೀತಿ ಆಡೋದಕ್ಕೆ ನರೇಂದ್ರ ಮೋದಿ, ಅಮಿತ್ ಶಾ ಏನು ಮಾಡ್ತಾರೆ, ಯೋಗಿ ಆದಿತ್ಯನಾಥ್ ಅವ್ರಿಗೆ ಈ ಟೆರಿಟರಿ ಬಿಟ್ಕೊಡೋಣ ಅಂತ ಸಂಪೂರ್ಣವಾಗಿ ಬಿಟ್ಟುಕೊಟ್ಟಿದ್ದಾರೆ. ಒಟ್ಟು ಹದಿನಾಲ್ಕು ರ್ಯಾಲಿಗಳನ್ನು ಮಾಡ್ತಾ ಇದ್ದಾರೆ. ಮೂರು ರ್ಯಾಲಿ ನಿನ್ನೆ ಮಾಡಿದ್ರು ಅವರು. ಸಂಪೂರ್ಣವಾಗಿ ಯಾವ ಯಾವ ರೀತಿಯಲ್ಲಿ ಈತ ದಗಾಖೋರಿ ಮಾಡ್ತಾ ಇದ್ದಾರೆ ಅರವಿಂದ್ ಕೇಜ್ರಿವಾಲ್ ಅಂತ ಬಿಡಿಸಿ ಬಿಡಿಸಿ ಹೇಳ್ತಾರೆ. ನಿಮ್ಮ ಮೊಹಲ್ಲಾ ಕ್ಲಿನಿಕ್ ಅಂದ್ರಿ, ಮೊಹಲ್ಲಾ ಕ್ಲಿನಿಕ್ನಲ್ಲಿ ಔಷಧೋಪಚಾರ ಇಲ್ಲ, ಶಾಲೆಗಳು ಅಂತೀರಿ, ಶಿಕ್ಷಕರಿಲ್ಲ, ನೀವು ಮಾಡಿರುವಂಥ ಯಾವುದಾದ್ರೂ ಒಂದು ಅಭಿವೃದ್ಧಿ ಕೆಲಸವನ್ನು ದಯವಿಟ್ಟು ನನಗೆ ಹೇಳಿ ಅಂತ ಯೋಗಿ ಆದಿತ್ಯನಾಥ್ ಕೇಳ್ತಾರೆ. ಅಷ್ಟೇ ಅಲ್ಲ, ಆಮಂತ್ರಣ ಕೊಡ್ತಾರೆ ಅರವಿಂದ್ ಕೇಜ್ರಿವಾಲ್, ಬನ್ನಿ ನೀವು ಉತ್ತರ ಪ್ರದೇಶದಲ್ಲಿರುವಂಥ ವ್ಯವಸ್ಥೆಯನ್ನು ಬಂದು ನೋಡಿ ನಮ್ಮಲ್ಲಿ ಹೇಗಿದೆ ಅಂತ. ಜನರಿಗೆ ನೀವು ಭಾಗ್ಯದನ್ನು ಘೋಷಣೆ ಮಾಡ್ತೀರಿ, ಯಾವ ಭಾಗ್ಯವನ್ನು ಸರಿಯಾಗಿ ಅವ್ರು ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ, ಯಾವುದೇ ರೀತಿಯಾದಂಥ ಸವಲತ್ತುಗಳನ್ನ ಕೊಟ್ಟಿಲ್ಲ. ಪ್ರತಿ ಸಲ ನೀವು ಕೇಂದ್ರ ಸರ್ಕಾರದ ವಿರುದ್ಧ ಸಂಘರ್ಷವನ್ನು ಮಾಡಿಕೊಂಡೇ ಬದುಕು ಮಾಡಿದರೆ ವಿನಃ ಜನರ ಅಭಿವೃದ್ಧಿ ಬಗ್ಗೆ ಆಲೋಚನೆ ಮಾಡಲಿಲ್ಲ. ನಗರ ಪಾಲಿಕೆ ನನ್ನ ಕೈಯಲ್ಲಿಲ್ಲ ಅಂತ ಹೇಳ್ತಾ ಇದ್ದರೆ ಈಗ ನಗರ ಪಾಲಿಕೆನೂ ನಿಮ್ಮದೇ ಆಗಿದೆ, ಆದರೂ ಕೂಡ ಇಲ್ಲಿ ರಸ್ತೆಗಳು ಸರಿಯಿಲ್ಲ, ದಿಲ್ಲಿಯಲ್ಲಿ ಏನೂ ಸರಿಯಿಲ್ಲ ಅನ್ನೋದಕ್ಕೆ ಒಂದೇ ಒಂದು ಜೀವಂತ ನಿದರ್ಶನ ಅಂದ್ರೆ ಅರವಿಂದ್ ಕೇಜ್ರಿವಾಲ್ ಅವರ ಸರ್ಕಾರ ಅಂತ ಭಾಷಣ ಮಾಡ್ತಾರೆ. ಜನ ಹೋ ಅಂತ ಕೇಳ್ತಾರೆ. ಬಟೋಗೆ ಕಟ್ಟೋಗೆ ಯಾವುದನ್ನು ಹೇಳೋದಿಲ್ಲ ಯೋಗಿ ಆದಿತ್ಯನಾಥ್. ಬಟೋಗೆ ಕಟ್ಟೋಗೆ ಎಲ್ಲಿ ನಡೆಯುತ್ತೆ ಅಂತ ಅವ್ರು ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ಅಲ್ಲಿರುವ ಜನ ಬಟೋಗೆ ಅಥವಾ ಕಟ್ಟೋಗೆ ಅಂತ ಅವರೇ ಕೂಗ್ಲಿಕ್ಕೆ ಶುರು ಮಾಡ್ತಾರೆ. ಈಗ ಯೋಗಿಯ ಮ್ಯಾಜಿಕ್ ದಿಲ್ಲಿಯಲ್ಲಿ ಶುರುವಾಗಿದೆ. ಅದರ ಫಲಶ್ರುತಿ ಹೇಗಿರುತ್ತೆ ಫೆಬ್ರವರಿ ಎಂಟಕ್ಕೆ ನಾವು ನೀವು ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.